ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ DA ಹೆಚ್ಚಳ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟ ಹಾಗೆ ಒಂದು ಬಹುಮುಖ್ಯವಾದ ಮಾಹಿತಿಯನ್ನು ತೆಗೆದುಕೊಂಡು ಈ ದಿನ ಬಂದಿದ್ದೀನಿ. ರಾಜ್ಯ ಸರ್ಕಾರಿ ನೌಕರರಿಗೆ ಇದು ತುಂಬ ಇಂಪಾರ್ಟೆಂಟ್ ಮಾಹಿತಿ. ರಾಜ್ಯ ಸರ್ಕಾರಿ ನೌಕರರಿಗೆ 3% DA ಯಾವಾಗ ಹೆಚ್ಚಳ ಆಗತ್ತೆ, ಸರ್ಕಾರ ಯಾವಾಗ ಗುಡ್ ನ್ಯೂಸನ್ನು ಕೊಡುತ್ತೆ ಹಾಗೂ ಏಳನೇ ವೇತನ ಆಯೋಗದಲ್ಲಿ ಬಾಕಿ ಇರುವಂಥ 10% ಅಡಿಷ್ನಲ್ ಪೆನ್ಷನ್ ಹಾಗೂ ವೈಜ್ಞಾನಿಕ ಪಿಂಚಣಿ ಯಾವಾಗ ಜಾರಿಯಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಪ್ರಾಬ್ಲಮ್ಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೆ ಕೇಂದ್ರ ಸರ್ಕಾರ ಕಳೆದ ತಿಂಗಳೇ 3% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಹೊರಡಿಸಿತ್ತು. ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ಸರ್ಕಾರಿ ನೌಕರರಿಗೆ ಇದು ವರದಾನ ಆಗಿತ್ತು. ಕೇಂದ್ರ ಸರ್ಕಾರ ಯಾವಾಗ DA ಹೆಚ್ಚಳ ಮಾಡುತ್ತೋ ಅದಕ್ಕೆ ತಕ್ಕಂತೆಯೇ ರಾಜ್ಯ ಸರ್ಕಾರ ಕೂಡ ತಕ್ಷಣ DAಯನ್ನು ಹೆಚ್ಚಳ ಮಾಡೋದು ಸಂಪ್ರದಾಯ ಇತ್ತು. ಕೇಂದ್ರ ಸರ್ಕಾರಿ ನೌಕರರಿಗೆ ಆಗಲೇ salary ಆಗಿ salary ಒಳಗೆ DA add ಆಗಿ ಬಂದಿದೆ. ಆದರೆ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಯಾಕೆ ಇನ್ನೂ DAಯನ್ನು ಕೊಟ್ಟಿಲ್ಲ? ಹಲವಾರು ಬಾರಿ DAಯನ್ನು ಹೆಚ್ಚಳ ಮಾಡೋದಕ್ಕೆ ಮನವಿಯನ್ನು ನೌಕರರು ಮಾಡ್ಕೊಂಡ್ರು, ಲೆಟ್ರನ್ನು ಕೊಟ್ಟರು. ನೌಕರರ ಸಂಘದ ಅಧ್ಯಕ್ಷರು ಕೂಡ ಸರ್ಕಾರದ ಭೇಟಿ ಮಾಡಿ ತಕ್ಷಣ ನಮಗೆ DAಯನ್ನು ಕೊಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊಂಡಿದ್ರು. ಆದರೂ ಕೂಡ ಇದುವರೆಗೆ ಯಾಕೆ DAಯನ್ನು ಕೊಟ್ಟಿಲ್ಲ? ರಾಜ್ಯ ಸರ್ಕಾರಿ ನೌಕರರಿಗೆ ಯಾಕೆ ಈ ರೀತಿ ಅನ್ಯಾಯಗಳು ಆಗ್ತಾ ಇದೆ? ಸಂವಿಧಾನದ ಪ್ರಕಾರ ಎಲ್ಲರೂ ಒಂದೇ ಒಂದೇ ಥರ ಕೆಲಸ ಮಾಡ್ತೀವಿ. ಆದರೆ ಕೇಂದ್ರ ಸರ್ಕಾರಿ ನೌಕರರಿಗೆ ಸಿಕ್ಕಂಥ ಸೌಲಭ್ಯಗಳು ರಾಜ್ಯ ಸರ್ಕಾರಿ ನೌಕರರಿಗೆ ಯಾಕೆ ಸಿಗ್ತಾ ಇಲ್ಲ? ಒಂದು ಬಲ್ಲ ಮೂಲಗಳ ಪ್ರಕಾರ ಈಗಾಗಲೇ 7th pay commission implement ಆಗಿದೆ. ಹಾಗಾಗಿ ಈಗಲೇ DA ಕೊಡೋದಿಲ್ಲ, ನೆಕ್ಸ್ಟ್ ಜನವರಿ ನಂತರ ಕೊಡ್ತೀವಿ ಅನ್ನೋ ಒಂದು ಮೂಲದ ಮಾಹಿತಿ ಇದೆ. ಅದೆಷ್ಟು ಸತ್ಯನೋ ಎಷ್ಟೋ ಸುಳ್ಳು ಗೊತ್ತಿಲ್ಲ. ಆದರೆ DA ನಮ್ಮ ಹಕ್ಕು, ಸರ್ಕಾರಿ ನೌಕರರು ಪಿಂಚಣಿದಾರರ ಹಕ್ಕು. ರಾಜ್ಯ ಸರ್ಕಾರ ತಕ್ಷಣ ಕೇಂದ್ರ ಸರ್ಕಾರ ನೀಡಿದಂತೆ 3% DAಯನ್ನು ತಕ್ಷಣ ಮಂಜೂರು ಮಾಡಬೇಕು.
ಇದಕ್ಕಾಗಿ ರಾಜ್ಯ ಸರ್ಕಾರಿ ನೌಕರರು ಕಾಯ್ತಾ ಇದ್ದಾರೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಬೆಲೆ ಜಾಸ್ತಿ ಆಯಿತು, ರಾಜ್ಯ ಸರ್ಕಾರಿ ನೌಕರರಿಗೆ ಬೆಲೆ ಕಮ್ಮಿ ಆಯಿತು ಅಂತ ಏನಿಲ್ಲ. 1 ಕೆಜಿ ಅಕ್ಕಿ ತಗೊಂಡ್ರೆ ರಾಜ್ಯ ಸರ್ಕಾರಿ ನೌಕರರಿಗೂ ಒಂದೇ, ಕೇಂದ್ರ ಸರ್ಕಾರಿ ನೌಕರರಿಗೂ ಒಂದೇ, ಎಲ್ಲ ಬೆಲೆಗಳು ಒಂದೇ. ಸ್ಟ್ಯಾಂಡರ್ಡ್ ಲಿವಿಂಗ್ ಕೂಡ ಕೇಂದ್ರ ಸರ್ಕಾರಿ ನೌಕರರು ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಒಂದೇ. ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ನಮಗೆ ನ್ಯಾಯಯುತವಾಗಿ ಸಿಗಬೇಕಾಗಿದ್ದಂಥ DA ಕೊಡಿ ಅಂತ ಕೇಳಿದ್ರೆ ಇದುವರೆಗೆ ಕೊಡ್ತಾ ಇಲ್ಲ. ಆರ್ಥಿಕ ಇಲಾಖೆಯಲ್ಲಿ ಆಗಲೇ ಪ್ರಸ್ತಾವನೆ ಆಗಿ 2.75%ಗೆ ಪ್ರಸ್ತಾವನೆ ಆಗಿ ನಿನ್ನೇನು ಸಹಿ ಆಗಬೇಕಿತ್ತು, ಆದರೂ ಆಗಿಲ್ಲ. ತಕ್ಷಣ ರಾಜ್ಯ ಸರ್ಕಾರ ನೌಕರರಿಗೆ ಬಾಕಿ ಇರುವಂಥ DAಯನ್ನು ಮಂಜೂರು ಮಾಡಬೇಕು. ಇದಕ್ಕಾಗಿ ನೌಕರರು ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿ 7th pay ಕಮಿಷನ್ನಲ್ಲಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರಿಗೆ ಕೆಲವೊಂದು ಶಿಫಾರಸುಗಳನ್ನು ಮಾಡಿದರು. ಆ ಶಿಫಾರಸುಗಳು ಇದುವರೆಗೆ ಜಾರಿಯಾಗಿಲ್ಲ. ಅದರಲ್ಲಿ ಬಹುಮುಖ್ಯವಾದ ಶಿಫಾರಸು ಅಂದರೆ 70ರಿಂದ 80 ವರ್ಷದ ಮಧ್ಯೆ ಇದ್ದಂಥ ನಿವೃತ್ತ ಪಿಂಚಣಿದಾರರಿಗೆ 10%ರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅನ್ನೋದು ಒಂದು ಶಿಫಾರಸ್ಸು. ಈ ಶಿಫಾರಸ್ಸು ಜಾರಿ ಮಾಡಿ ಅಂತ ಹೇಳಿ ನೌಕರರು ಹಲವಾರು ಹೋರಾಟಗಳನ್ನು ಮಾಡಿ ನಿವೃತ್ತ ನೌಕರರು ಕೇಳ್ಕೊಂಡ್ರು ಕೂಡ ಇದುವರೆಗೆ ರಾಜ್ಯ ಸರ್ಕಾರದಿಂದ 10% ಅಡಿಷ್ನಲ್ ಪೆನ್ಷನ್ ಕೊಡೋದ್ರ ಬಗ್ಗೆ ಯಾವುದೇ ನಿರ್ಧಾರವನ್ನು ಕೈಗೊಂಡಿಲ್ಲ. ಇದು ನೌಕರರಿಗೆ ಮಾಡ್ತಾ ಇರೋಂಥ ಅನ್ಯಾಯ ಅಲ್ವಾ? ನಿವೃತ್ತ ನೌಕರರ ನಿವೃತ್ತಿಯ ಜೀವನ ಉತ್ತಮವಾಗುವಂತೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರಕ್ಕೆ ಸೇರಿದ್ದು. ದಯವಿಟ್ಟು ರಾಜ್ಯ ಸರ್ಕಾರ ಈ ಬಗ್ಗೆ ಗಮನವನ್ನು ಹರಿಸಿ 10% ಅಡಿಷ್ನಲ್ ಪೆನ್ಷನ್ನನ್ನು ಆದೇಶ ಹೊರಡಿಸಬೇಕು, ಗೆಜೆಟ್ ನೋಟಿಫಿಕೇಷನ್ ಆಗಬೇಕು. ಅದರ ಜೊತೆಯಲ್ಲಿ ನಿವೃತ್ತ ನೌಕರರಿಗೆ ಏನು 1/7/2024ರಿಂದ 31/7/2024ರ ಮಧ್ಯೆ ಏನು ನಿವೃತ್ತಿಯಾದಂಥ ನೌಕರರಿಗೆ 6ನೇ ವೇತನ ಆಯೋಗದ ಪ್ರಕಾರವೇ ನಿವೃತ್ತಿಯ ಸೌಲಭ್ಯಗಳು, DCRG ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, ಇತರೆ ಸೌಲಭ್ಯಗಳನ್ನು 6ನೇ ವೇತನ ಆಯೋಗದ ಅಂತೆ ಕೊಡ್ತಾ ಇದ್ದಾರೆ. ಅದು ತಪ್ಪು. 2 ವರ್ಷದ ಅರಿಯರ್ಸನ್ನು ಕೊಡಬೇಕು. 1/7/2022ರಿಂದ 31/7/2024ರವರೆಗೂ ಅರಿಯರ್ಸ್ ಕೊಡಬೇಕು. ಅದೇ ರೀತಿ ಆರ್ಥಿಕ ಸೌಲಭ್ಯಗಳನ್ನು 7ನೇ ವೇತನ ಆಯೋಗದ ಮಾನದಂಡದ ಆಧಾರದಲ್ಲಿ ಸರ್ಕಾರ ಮಂಜೂರು ಮಾಡಬೇಕು. 30-40 ವರ್ಷ ಸರ್ಕಾರಕ್ಕಾಗಿ, ಜನಗಳಿಗಾಗಿ ಸೇವೆ ಸಲ್ಲಿಸಿರುವಂಥ ನೌಕರರಿಗೆ ಈ ರೀತಿ ಅವಮಾನ ಮಾಡೋದು ಸರಿಯಲ್ಲ. ತಕ್ಷಣ ನಿವೃತ್ತಿಯ ಸೌಲಭ್ಯಗಳನ್ನು 7ನೇ ವೇತನ ಆಯೋಗ SRP 2024ರ ಪ್ರಕಾರ ಮಂಜೂರು ಮಾಡಬೇಕು ಅಂತ ಕೇಳ್ಕೊಂತ, ನೌಕರರ ಹಕ್ಕುಗಳು, ನೌಕರರ ಸೌಲಭ್ಯಗಳನ್ನು ಕೊಡೋದು ಸರ್ಕಾರ ತಕ್ಷಣ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಮಾಡಬೇಕು. ಪ್ರತಿಯೊಬ್ಬ ನೌಕರರು ಇದ್ರ ಬಗ್ಗೆ ಪ್ರಯತ್ನ ಪಡ್ರಿ. ಒಂದು 50 ಪೈಸೆ ಕಾರ್ಡನ್ನು ತಗೊಂಡು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ಳಿ. ನಮಗೆ ಸಿಗಬೇಕಾದಂಥ ಹಕ್ಕುಗಳನ್ನು ತಕ್ಷಣ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ಳಿ. ನಮ್ಮೆಲ್ಲರ ಪ್ರಯತ್ನ, ನಾವೆಲ್ಲರೂ ಸೇರಿ ಪ್ರಯತ್ನ ಪಟ್ಟರೆ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ದಯವಿಟ್ಟು ಸುಮಾರು 7.5 ಲಕ್ಷ ಸರ್ಕಾರಿ ನೌಕರರು, 3.5 ಲಕ್ಷಕ್ಕೂ ಹೆಚ್ಚು ನಿವೃತ್ತ ನೌಕರರು, ಅನುದಾನಿತ ನೌಕರರು, ನಿಗಮ ಮಂಡಳಿ ನೌಕರರು, ದಯವಿಟ್ಟು ಒಂದು 50 ಪೈಸಾ ಖರ್ಚು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದು ಮನವಿ ಮಾಡ್ಕೊಳ್ಳಿ. ನಮಗೆ ಸಿಗಬೇಕಾದಂತಹ 3% DA ಹಾಗೂ ಪೆನ್ಷನ್ ಸೌಲಭ್ಯಗಳನ್ನು ತಕ್ಷಣ ಕೊಡಬೇಕು ಅಂತ ಮನವಿ ಮಾಡ್ಕೊಳ್ಳಿ. ಈ ಮನವಿಗಾದರೂ ರಾಜ್ಯ ಸರ್ಕಾರ ಮಣಿದು ನಮಗೆ ಸಿಗಬೇಕಾದಂಥ ಎಲ್ಲ ಸೌಲಭ್ಯಗಳನ್ನು ಕೊಡ್ಬೋದು ಅಂತ ಆದಷ್ಟು ಪ್ರಯತ್ನ ಪಡೋಣ ನಮ್ಮ ಹಕ್ಕುಗಳನ್ನು ಪಡೆಯಲು. ಅದೇ ರೀತಿ ನಿವೃತ್ತ ಸರ್ಕಾರಿ ನೌಕರರಿರ್ಬೋದು, ಪಿಂಚಣಿದಾರರಿರ್ಬೋದು, ಕುಟುಂಬ ಪಿಂಚಣಿದಾರರಿರ್ಬೋದು, NPS ನೌಕರರಿರ್ಬೋದು, ಪ್ರತಿಯೊಬ್ಬರು ಏನೇನು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರ್ತೀರಿ, ಇಡೀ ಇಲಾಖಾ ವಿಚಾರಣೆಗೆ ಸಂಬಂಧಿಸಿದ ಸಮಸ್ಯೆಗಳಿರ್ಬೋದು, ಕಾನೂನಾತ್ಮಕ ಸಮಸ್ಯೆಗಳಿರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಯಾವುದೇ ಸಮಸ್ಯೆಗಳು ಇದ್ದರೂ ಕೂಡ ಅದನ್ನು ಈ ಚಾನಲ್ಗೆ ಜಾಯ್ನ್ ಆಗುವ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾಗಿದೆ. ದಯವಿಟ್ಟು ಜಾಯ್ನ್ ಆಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ, ಉಚಿತ ಕಾನೂನು ಸಲಹೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.